ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಿರ್ಮಲ ನಗರದಲ್ಲಿ ಕೊಳವೆ ಬಾವಿ ನಿರ್ಮಾಣ, ಬಹು ವರ್ಷಗಳಿಂದಿದ್ದ ನೀರಿನ ಸಮಸ್ಯೆಗೆ ಪರಿಹಾರ. dandeli ನಗರದ ನಿರ್ಮಲ ನಗರದಲ್ಲಿ ನಗರಸಭೆಯ ವಿಶೇಷ ಅನುದಾನದಡಿಯಲ್ಲಿ ಕೊಳವೆ ಬಾವಿ ನಿರ್ಮಾಣಕ್ಕೆ ಗುರುವಾರ ಚಾಲನೆಯನ್ನು ನೀಡಲಾಯಿತು. ವಾರ್ಡ್ ನಂಬರ್ 4ರಲ್ಲಿ ಬರುವ ನಿರ್ಮಲ್ ನಗರದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನೀರಿನ ಸಮಸ್ಯೆ ಎದುರಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್ ಅವರು ವಿಶೇಷ ಮುತುವರ್ಜಿಯನ್ನು ವಹಿಸಿ ನಗರಸಭೆಯ ವಿಶೇಷ ಅನುದಾನದಡಿಯಲ್ಲಿ ಕೊಳವೆ ಬಾವಿ ನಿರ್ಮಾಣಕ್ಕೆ ಗುರುವಾರ ಚಾಲನೆಯನ್ನು ನೀಡಿದರು. 60 ಅಡಿ ಆಳದಲ್ಲಿ ನೀರು ಸದ್ಯಕ್ಕೆ ದೊರೆತಿದ್ದು, ಅಂದಾಜು 200 ಅಡಿ ಆಳದವರೆಗೆ ತೋಡಲಾಗುವುದೆಂದು ನಗರಸಭೆಯ ಸದಸ್ಯರಾದ ಸಂಜಯ್ ನಂದ್ಯಾಳ್ಕರ್ ಅವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಕೊಳವೆ ಬಾವಿ ನಿರ್ಮಾಣ ಕಾರ್ಯಕ್ಕೆ ಸ್ಥಳೀಯರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಇವತ್ತು ವಾರ್ಡ್ ನಂಬರ್ 4ರಲ್ಲಿ ನಿರ್ಮಲ್ ನಗರದಲ್ಲಿ ಒಂದು ಬೋರ್ವೆಲ್ ನಗರಸಭೆ ನಿಧಿಯಿಂದ ತಗೊಂಡಿದೆ. ಆ ಕಾರ್ಯ ಇವತ್ತು ನಡೀತಾ ಇದೆ. ಈಗಾಗಲೇ 60 ಫೂಟಿಗೆ ನೀರು ಹತ್ತಿದೆ. ಸುಮಾರು ಇನ್ನು 200 ಫೂಟ್ ಡ್ರಿಲ್ ಹೊಡೆಯೋದಿದೆ. ಹಾಗಾಗಿ ಇದು ತಗೊಂಡಿದ್ದ ಉದ್ದೇಶ ಏನಂದ್ರೆ, ಕೆಲವೊಂದ್ಸಲ ನೀರಿನ ಸಮಸ್ಯೆ ಬರುತ್ತೆ ವಾರ್ಡ್ಗಳಲ್ಲಿ. 2-3 ದಿವಸ ಮೇಂಟೆನೆನ್ಸ್ ಇರುತ್ತೆ ನಗರಸಭೆಯಿಂದ. ಇನ್ನು ಕೆಲವು ದಿವಸ ಹಿಂದೆ ಡ್ಯಾಮ್ದವರು ಒಂದ್ 2-3 ದಿವಸ ನೀರು ಬಿಟ್ಟಿಲ್ಲ ಆಗಿದ್ರು. ಆ ಟೈಮಿಗೆಲ್ಲ ನೀರಿನ ಸಮಸ್ಯೆ ಬರೋದು ನೋಡಿ, ಇದು ಮೊಟ್ಟ ಮೊದಲಿಗೆ ನನ್ನ ವಾರ್ಡ್ದಲ್ಲಿ ನಾನು ಒಂದು ಬೋರ್ವೆಲ್ ತಗೊಂಡಿದ್ದೇನೆ. ಈ ಬೋರ್ವೆಲ್ದಿಂದ ನನ್ನ ವಾರ್ಡಿನ ಎಲ್ಲ ಸಮಸ್ತ ಜನರಿಗೆ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಅಕ್ಕಪಕ್ಕ ಇದ್ದಿದ್ದ ವಾರ್ಡ್ದವರು ಸಹ ಇಲ್ಲಿ ಬಂದು ಯಾವುದೇ ಕಾರ್ಯಕ್ರಮ ಆಗ್ಲಿ ಏನು ಇತ್ತಂದ್ರೆ ಇಲ್ಲೆಲ್ಲ ಬಂದು ನೀರು ತುಂಬ್ಕೊಂಡು ಹೋಗ್ಬೇಕಂತ ಈ ಮುಖಾಂತರ ಬೇಡ್ಕೊಡುತ್ತೇನೆ. ನಗರಸಭೆ ನಿಧಿಯಿಂದ ತಗೊಂಡಿದ್ದು, ನಗರಸಭೆ ನಿಧಿಯಿಂದ.
ಈ ನಮ್ಮ ಬ್ಲಾಕ್ ನಮ್ಮ ಓಡಿಯಲ್ಲಿ ಚೆನ್ನಾಗಿ ನೀರಿನ ಬಹಳ ಸಮಸ್ಯೆ ಇತ್ತು. ಈಗಾಗಲೇ ಅವರು ಬಂದು ನಮ್ಮ ಕೌನ್ಸಿಲರ್ ಬಂದು ಎಲ್ಲ ಈ ಸಮಸ್ಯೆಯನ್ನು ದೂರ ಮಾಡಿದ್ದಾರೆ. ಅವರವರಿಗೆ ಬಹಳ ಧನ್ಯವಾದಗಳು. ಈ ಎಲ್ಲ ಇದ್ದಿದ್ದ ಹೆಣ್ಮಕ್ಳು ಎಲ್ಲ ಬಹಳ ಬಹಳ ಅವ್ರಿಗೆ ನಮಸ್ಕಾರ. Thank you sir.
ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ 11ನೆಯ ಕನ್ನಡ ಹಬ್ಬಕ್ಕೆ ಚಾಲನೆ. ಹಳಿಯಾಳ ತಾಲೂಕಿನ ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವಿದ್ಯಾರ್ಥಿಗಳು ತಮ್ಮ ಮಾತೃಭಾಷೆಯ ಬಗ್ಗೆ ಅಭಿಮಾನ ಹೊಂದಿರಬೇಕು. ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದುವ ರೂಢಿ ಮಾಡಿಕೊಳ್ಳಬೇಕು. ಆದರೆ ಇಂದಿನ ಯುವ ಜನಾಂಗ ಇದಕ್ಕೆ ತದ್ವಿರುದ್ಧವಾಗಿ ಮೊಬೈಲ್ ಚಟಗಳಿಂದ ಕೇವಲ ನೋಡುವಂತವರಾಗಿದ್ದಾರೆ. ಅವರು ಕೇಳುವವರಾಗಬೇಕು. ಅವರಲ್ಲಿ ಆಸಕ್ತಿ ಮೂಡಿಸಲು ಅನೇಕ ಸ್ಪರ್ಧಾತ್ಮಕ ಚಟುವಟಿಕೆಗಳನ್ನು ಶಾಲಾ ಕಾಲೇಜುಗಳಲ್ಲಿ ನಡೆಸಬೇಕು. ಈ ನಿಟ್ಟಿನಲ್ಲಿ ದೇಶಪಾಂಡೆ ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಆಯೋಜಿಸುತ್ತಿರುವ ಕನ್ನಡ ಹಬ್ಬ ಪ್ರಶಸ್ತವಾಗಿದೆ ಎಂದು ಉದ್ಘಾಟಕರಾಗಿ ಆಗಮಿಸಿದ ಈ ಸ್ಕೂಲ್ ಕೃತಿಯ ಖ್ಯಾತಿಯ ಕರ್ನಾಟಕ ರಾಜ್ಯೋತ್ಸವ ಉತ್ತಮ ಶಿಕ್ಷಕಿ ಪ್ರಶಸ್ತಿ ವಿಜೇತ ಅಕ್ಷತಾ ಕೃಷ್ಣಮೂರ್ತಿ ಅವರು ತಿಳಿಸಿದರು. ಪ್ರತಿಯೊಬ್ಬ ವಿದ್ಯಾರ್ಥಿ ಕಾಡಿನಲ್ಲಿರುವ ಮರಗಳಂತೆ ಒಂದು ಪ್ರತ್ಯೇಕ ವ್ಯಕ್ತಿತ್ವವುಳ್ಳವನಾಗಿರುತ್ತಾನೆ. ಅದನ್ನು ಗುರುತಿಸಿ ತಕ್ಕ ವಿದ್ಯೆ ಕಲಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ನಾವು ಪ್ರಾರ್ಥನೆ ಮಾಡ್ತೇವೆ, ಒಂದು 5 ಜನರನ್ನಾದರೂ ಸ್ಮರಿಸಿಕೊಳ್ಬೇಕು. ಪ್ರತಿನಿತ್ಯ ಊಟ ಮಾಡಬೇಕಾದ್ರೆ ಅನ್ನ ಕೊಟ್ಟ ರೈತ, ದೇಶ ಕಾಯುವಂತ ಸೈನಿಕ, ತಂದೆ ತಾಯಿಗಳನ್ನ, ಗುರುಗಳನ್ನ, ಭೂಮಿ ತಾಯಿಯನ್ನ ಸ್ಮರಿಸಿಕೊಂಡಂತೆ ಆದ್ರೆ ನಾವು ಆ ಒಂದು ಊಟಕ್ಕೆ ಸಾರ್ಥಕ್ಯ ಪಡಿಸಿಕೊಂಡ ಹಾಗೆ. ಮತ್ತೆ ಯಾರು ಕೂಡ ಊಟವನ್ನು ಬಡಿಸಿಕೊಳ್ತೀರೋ ದಯವಿಟ್ಟು ಅದು ಪ್ರಸಾದ. ಪ್ರಸಾದವನ್ನ ಚೆಲ್ಲಲಿಕ್ಕೆ ನಮ್ಗೆ ಯಾರಿಗೂ ಅಧಿಕಾರವಿಲ್ಲ. ಕನ್ನಡ ತಾಯಿಯ ಭೂಮಿಯ ಒಂದು ಸಂಸ್ಕೃತಿಯನ್ನು ಬೆಳೆದಿದ್ದೇವೆ. ನಮ್ಮ ಸಂಸ್ಕೃತಿಯನ್ನು ಉಳಿದವರು.